ಇನ್ನು ಸೂರ್ಯಗ್ರಹಣ ಮಿಥುನ ರಾಶಿ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ?
ಇವತ್ತು ಮಿಥುನ ರಾಶಿಯವರಿಗೆ ನಿಮಗೆ ನೋಡಿ, ಮಿತ್ರರಿಂದ ವಂಚನೆ. ಇವಾಗ ಪಾರ್ಟ್ನರ್ ಆಗಿರ್ತಾರೆ, ಅವರೆಲ್ಲ ಮೋಸ ಮಾಡಿಬಿಡ್ತಾರೆ, ಹಣಕಾಸಿನ ಮುಗ್ಗಟ್ಟಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ.
ಹ್ಮ್
ಇದು ಹೇಳಬಾರ್ದು, ನಾನು ಧೈರ್ಯದಿಂದ ಇರಬೇಕು ಅವರು. ಮಿಥುನ ರಾಶಿಯವರಿಗೆ ವೈದ್ಯ ಜ್ಯೋತಿಷದ ಪ್ರಕಾರ ಹೋಯ್ತು ಅಂದರೆ ಧೈರ್ಯ ಸಾಹಸ ಲಕ್ಷ್ಮಿ. ಅವ್ರನ್ನ ಪೂರಿ ಮುಳುಗಿಸ್ಬಿಟ್ಟು ಕತ್ಲಲ್ಲಿ ನಿಲ್ಲಿಸ್ಬಿಡ್ತಾರೆ. ಅವ್ರಿಗೆ ಬೇರೆ ದಾರಿ ಏನು ಕಾಣೋದಿಲ್ಲ. ಅವ್ರಿಗೆ ಹುಷಾರಾಗಿರಬೇಕು, ಯಾರನ್ನೂ ನಂಬಕ್ಕೆ ಹೋಗಬಾರ್ದು. ತುಂಬ ಕ್ರಿಟಿಕಲ್ ಪರಿಸ್ಥಿತಿ ಇದೆ ಮಿಥುನ ರಾಶಿಯವರು. ಇವಾಗ ಪಾರ್ಟ್ನರ್ ಆಗೋ 4 ಜನ 5 ಜನ ಮಾಡ್ತಾ ಇರ್ತಾರೆ, ಅವ್ರು ಬದುಕ್ಬಿಟ್ಟು ಇವ್ರನ್ನ ತಳ್ಳಿಬಿಡ್ತಾರೆ, ಪಾಪ ಇವ್ರು ಸಿಕ್ಕಾಕೊಂಡ್ಬಿಡ್ತಾರೆ. ಅದರಿಂದ ಸ್ವಲ್ಪ ಆಮೇಲೆ ಕಾರ್ಯ ವಿಘ್ನಗಳು, ಏನು ಕೆಲಸ ಮಾಡಿದ್ರು ವಿಘ್ನಗಳು, ಧರ್ಮ ಕಾರ್ಯ ಆಸಕ್ತಿ. ಇವರು ದೇವರು ದಿಂಡ್ರು ಸ್ವಲ್ಪ ಪೂಜೆ ಪುನಸ್ಕಾರ ಗುರುಗಳನ್ನ ಆರಾಧನೆ ಮಾಡ್ತು ಅಂತಂದರೆ ತುಂಬ ಒಳ್ಳೆ ಫಲ ಸಿಗ್ತಕ್ಕಂಥದ್ದಿದೆ. ಆಮೇಲೆ ವಸ್ತ್ರಾಭರಣ ಪ್ರಾಪ್ತಿ ಯಾವ ರೀತಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಗಿಫ್ಟ್ ಬರ್ಬೋದು ಅಥವಾ ಅವ್ರು ಪರ್ಚೇಸು ಮಾಡ್ಕೋಬೋದು. ಆಭರಣ ಪ್ರಾಪ್ತಿ, ಧನಲಾಭ, ಸ್ಥಳ ಬದಲಾವಣೆ, ಕುಟುಂಬದಲ್ಲಿ ಸ್ವಲ್ಪ ಬೇಸರ, ಇಷ್ಟು ಬಿಟ್ಟರೆ ಮಿಥುನ ರಾಶಿಯವರಿಗೆ ಗ್ರಹಣ ಫಲ ಚೆನ್ನಾಗಿದೆ.
ಹ್ಮ್ ಆರೋಗ್ಯ ಗುರುಗಳೇ?
ಆರೋಗ್ಯ ಇವರಿಗೆ ಸ್ವಲ್ಪ ಆದಷ್ಟು ಅರತಲೆನೋವು ಅಂತ ಹೇಳ್ತೀವಿ ನಾವು, ಈ ತಲೆನೋವು ಬರ್ತಾ ಇರುತ್ತೆ ಅವ್ರಿಗೆ, ಮೈಗ್ರೇನು.
ಮೈಗ್ರೇನ್. ಹ್ಮ್
ಆಮೇಲೆ ಮಂತ್ಲಿ ಪೀರಿಯಡ್ದು ಲೇಡೀಸ್ ಆದರೆ ಸ್ವಲ್ಪ ಹುಷಾರಾಗಿರಬೇಕು. ಆದಷ್ಟು ಸ್ವಲ್ಪ ತಂಪಿನ ಪದಾರ್ಥ ಉಪಯೋಗಿಸಿದ್ರೆ ಒಳ್ಳೆಯದು. ಅದರಿಂದನೂ ಸ್ವಲ್ಪ ಅವ್ರಿಗೆ ಅನಾನುಕೂಲ, ಇದು ವೈದ್ಯ ಜ್ಯೋತಿಷದಿಂದ ನಾನು ತೊಗೊಳ್ತಾ ಇದ್ದೀನಿ, ಅದರಿಂದನೂ ಸ್ವಲ್ಪ ಅನುಕೂಲತೆಗಳಿದೆ.
ಹ್ಮ್ ಹ್ಮ್
ಇಲ್ಲ ಅಂತಂದರೆ ಇವರು ಉಷ್ಣ ಪದಾರ್ಥ ಜಾಸ್ತಿ ತಿಂದ್ಬಿಟ್ಟಾಗ ತುಂಬ ನರಳ್ಬಿಡ್ತಾರೆ, ಒಂದು ತಿಂಗಳಾನ್ಗಟ್ಟಲೆ ಬಾಧೆ ಬೀಳ್ತಾರೆ.
ಹ್ಮ್
ಅದು ತುಂಬ ಕಷ್ಟಕ್ಕಿಂತ ಕಷ್ಟದ ಪರಿಸ್ಥಿತಿ. ಆದಷ್ಟು ಸ್ವಲ್ಪ ಖಾರ ತಿನ್ನಕ್ಕೆ ಹೋಗಬಾರ್ದು ಈ ವರ್ಷ 26, 27. ಆದಷ್ಟು ಸ್ವಲ್ಪ ಹುಷಾರಾಗಿತ್ತು ಅಂತಂದರೆ ಅನುಕೂಲ ಆಗುತ್ತೆ.
ಆರ್ಥಿಕ ಸ್ಥಿತಿಗತಿ?
ಆರ್ಥಿಕ ಸ್ಥಿತಿ ಚೆನ್ನಾಗಿದೆ ಅಂದರೆ ಒಂದು 40 ಭಾಗ ಪರವಾಗಿಲ್ಲ, 40%.
ಹ್ಮ್ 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 ಉದ್ಯೋಗ ಕ್ಷೇತ್ರದಲ್ಲಿ?
ಉದ್ಯೋಗದಲ್ಲಿ, ಹೊಸ ಉದ್ಯೋಗದಲ್ಲಿ ಇವಾಗ ಹಳೆ ಇರೋರಿಗೆ ಸ್ವಲ್ಪ ಪರವಾಗಿಲ್ಲ, ಹೊಸದಾಗಿ ನಿಮಗೆ ಜೂನ್ ನಂತರ ಅವ್ರಿಗೆ ಸಿಕ್ಕತ್ತೆ, ಅನುಕೂಲ ಆಗುತ್ತೆ.
ಪರಿಹಾರ ಗುರುಗಳು?
ಪರಿಹಾರ ಇವರು ಓಂ ಬುಧಾಯ ನಮಃ, ಓಂ ಇಲ್ಲ ವಿಷ್ಣವೇ ನಮಃ ಅಂತ ಹೇಳ್ಕೊಂಡು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ.